ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿ ಸುದ್ದಿವಾಹಿನಿಗೆ ಸ್ವಾಗತ ನಮಸ್ಕಾರ ಇವತ್ತು ನಮ್ಮ ಎಮ್ಮೆನಾಥ ಗ್ರಾಮ ಪಂಚಾಯತಿ ಎಮ್ಮೆನಾಥ ಗ್ರಾಮದಲ್ಲಿ ನಮ್ಮ ಸುಬ್ರಹ್ಮ ರೆಡ್ಡಿ ನಮಗ್ ಬಹಳ ಆತ್ಮೀಯರು ನಮ್ಮ ತಂದೆಗಿನ್ನೂ ಆತ್ಮೀಯರು ಅವರು ಅವ್ರ ಮಗ ಬೆಂಗ್ಳೂರಲ್ಲಿ ಇದ್ರು ಇಪ್ಪತ್ತೈದರಿಂದ ಅಲ್ಲಿ ಇದ್ದು ಎಮ್ಮೆ ಅಂತಲ್ಲಿ ಏನಾದ್ರು ಒಂದು ರೈತರಿಗೆ ಮಾಡ್ಬೇಕಂತ ಹೇಳ್ಬಿಟ್ಟು ಇದು ಪೆಟ್ರೋಲ್ ಬಂಕ್ ಒಂದು ಮಾಡ್ಬೇಕು ಅಂತ ಹೇಳಿದ್ರು ಅವ್ರಿಗೆ ಎಷ್ಟೋ ತೊಂದರೆ ಇಲ್ಲಾದ್ರು ಕೂಡ ನಾನು ವೆಂಕಟೇಶ್ ಜೊತೆಲಿ ಇದ್ದು ಅವ್ರಿಗೆಲ್ಲ ಮಾಡ್ಕೊಟ್ವಿ ಆಮೇಲೆ ಅವ್ರ ನೆನ್ನೆಲ್ಲ ಮೊನ್ನೆ ಹಣ ಈ ರೀತಿ ನಾನು ಎಲ್ಲ ಓಪನ್ ಮಾಡಕ್ಕೆ ರೆಡಿ ಮಾಡ್ತಾ ಇದ್ದೀನಿ ನೀವೇನಾದರೂ ಮಾಡಿ ಶಾಸಕರನ್ನ ಸಚಿವನ ಅಂತ ಅಂತೇಳಿದ್ರು ನಾನು ವೆಂಕಟೇಶ್ ಎಲ್ಲ ನಾವೆಲ್ಲ ಸೇರಿ ಖಂಡಿತ ನಾವು ಶಾಸಕ ರಿಕ್ವೆಸ್ಟ್ ಮಾಡ್ತೀವಿ ನಮ್ಮ ಜನಪ್ರಿಯ ಶಾಸಕರು ಕರೆದಾಗ ಬರ್ತಾರೆ ಅದೇ ರೀತಿ ನಮ್ಮ ನೆಚ್ಚಿನ ಮಲ್ಲೇಶ್ ಅವ್ರ ಎಂ ಪಿ ಸಾಹೇಬ್ರನ್ನ ಕರೀಬೇಕು ಅಂತ ಹೇಳಿದ್ರು ನಾನು ಫಸ್ಟ್ ಅವ್ರ ಮನೆಗೆ ಹೋಗಿ ನಾನು ವೆಂಕಟೇಶ್ ಕರೆದ್ವಿ ಅವ್ರು ಎರಡನೇ ಮಾತು ಹೇಳಿಲ್ಲ ಅಣ್ಣ ಖಂಡಿತ ಸಹ ಎಮ್ ಎಲ್ ಎ ಅವ್ರು ಬಂದು ನಾನು ಖಂಡಿತ ಬರ್ತೀನಿ ಅಂತ ಹೇಳಿದ್ರು ಅವರು ಬಂದಿದ್ದಾರೆ ನಮ್ಮ ಶಾಸಕರು ಬಂದಿದ್ದಾರೆ ಇವತ್ತು ನಾನು ಈ ಮೂಲೆಯಿಂದ ಹೇಳ್ತಾ ಇದ್ದೀನಿ ಏನೇ ಕೆಲಸ ಆಗಲಿ ಪಕ್ಷ ಇಲ್ಲದೆ ಅದು ಯಾವ್ದನ್ನ ರೋಡ್ ಆಗಲಿ ಲೈಟ್ ಆಗಲಿ ಏನೇ ಆಗಲಿ ನಮ್ಮ ಶಾಸಕರು ಏನು ಪಕ್ಷ ಬೇದಿಲ್ಲ ಅನ್ನೋ ಏನು ಬೇಕಲ್ಲೂ ಅಂತ ಹೇಳಿದಾರೆ ನಾವು ಹೇಳೋದು ಇವಾಗ ಎ ಟಿ ಎಮ್ದು ಅಷ್ಟೇ ನಮ್ಮ ಎಂಟೇಶ್ ಮನೆಯಲ್ಲ ತಕ್ಷಣ ಅದು ಕೆನರಾ ಬ್ಯಾಂಕ್ ಅಟ್ಯಾಚ್ ಒಂದು ಬರ್ತದೆ ಬ್ಯಾಂಕ್ ಹೇಳಿದರೆ ಅದು ಮೊನ್ನೆ ನಮ್ಮ ಎಂ ಪಿ ಸಾಹೇಬ್ರು ಹೇಳಿದ್ರು ಖಂಡಿತ ಅದನ್ನು ಮಾಡಿ ನಾನು ಜಿ ಎಮ್ ಹತ್ರ ಮಾತಾಡಿ ಯಾವ ಬ್ಯಾಂಕಿಂದ ಬೇಕಾದ್ರೆ ಆ ಬ್ಯಾಂಕಿಂದ ಲೀಡಿಂದ ಮಾಡಿಸ್ಕೊಡ್ರಿ ಅಂತ ಹೇಳಿದರೆ ಅದು ಖಂಡಿತ ಮಾಡಿಸ್ಕೊಡ್ತಾರೆ ಅದೇ ರೀತಿ ಇವತ್ತು ನಾನು ಎಮ್ ಪಂಚಾಯತಿಯಿಂದ ಪಂಚಾಯಿತಿಯಿಂದ ಯಾರೇನು ಹೇಳ್ಕೊಳ್ಳಿ ಇವಾಗ ನಾನು ಕಾಂಗ್ರೆಸ್ ಆಗಿದ್ರು ಕೂಡ ಏನಪ್ಪಾ ನೀವು ಜೆ ಡಿ ಎಸ್ ನಾನು ಕಾಂಗ್ರೆಸ್ ಅಂತಲ್ಲ ನಾನು ಆತ್ಮೀಯವಾಗಿ ನಾನು ಯಾವುದೇ ಹಾಕಿ ವರ್ಕ್ ಯಾರು ಮಾಡ್ತಾರೋ ಅವರಿಂದ ಇರೋನು ನಾನು ಅಷ್ಟು ಕಾಂಗ್ರೆಸ್ ಅಂತ ವರ್ಕಿಂದ ಇರೋನು ಯಾಕಂದ್ರೆ ಇವತ್ತು ಮಲ್ಲೇಶ್ ಅಣ್ಣ ಅವ್ರ ಅಪ್ಪ ಇವತ್ತು ನಾನು ಈ ಸ್ಥಾನಲ್ಲಿ ಇದ್ದಂದ್ರೆ ನಮ್ಮ ಮುನ್ಸಾಮಣ್ಣ ಫಸ್ಟ್ ನನಗೂ ನಮ್ಮ ಅಪ್ಪನಿಗೆ ಬೇತನದಲ್ಲಿ ನಾನು ವೆಂಕಟಮುನಿ ಅಂತ ಒಬ್ಬ ಕಾಂಗ್ರೆಸ್ ಕ್ಯಾಂಡಿಡೇಟ್ ಮಾಡಿದ್ದಕ್ಕೆ ಬೇತನದವರೆಲ್ಲ ನಮ್ಮ ಓಡಿಸ್ಬಿಟ್ಟಿದ್ರೆ ಅಲ್ಲಿಂದ ಏನೋ ಡಿಸ್ಮಿಸ ಮಾಡಿದೆ ಓಸಿ ಅವ್ರಿಗೆ ಒಪ್ಪ ಐ ಎಸ್ ಆಫೀಸರ್ ನಾನು ಮನೆಗೆ ಹೋಗಿದ್ದೆ ಎಂಟುಮಾನ ನಾನು ಅವಾಗ ತಂಗರಾಜ್ ಡಿಸಿನ ಕರೆಸಿ ಸ್ಪಾಟಲ್ಲಿ ಆರ್ಡರ್ ಮಾಡಿಸ್ಕೊಟ್ರು ಫಸ್ಟ್ ಆರ್ ಮಾಡ್ಕೊಳ ಚಿನ್ನ ಕೊಟ್ಟರೆ ಅಂತ ಆರುಣದಲ್ಲಿ ನಾವು ಇದ್ದೀವಿ ಆರುಣದಲ್ಲೇ ನಾವು ಅವರಿಂದ ಇದ್ದೀವಿ ನಾವಿಲ್ಲ ಅಂತ ಹೇಳಿಲ್ಲ ನಾನು ಪಕ್ಷದ ಕಾಂಗ್ರೆಸ್ ಪಕ್ಷನೂ ಆದರೂ ಕೂಡ ಇಲ್ಲಿ ಮಾಡ್ತಾ ಇರೋಂಥ ಕೆಲಸಗಳಿಗೆ ಮುಂದೇನು ಇಂಥ ಶಾಸಕರು ಇಂಥ ಎಂ ಪಿ ಅವರು ಇದೇ ರೀತಿ ನಮ್ಮ ಗೆಲ್ಲು ಗೆಲ್ಲಬೇಕು ಅಂತ ಆಸೆ ಅಂತ ಹೇಳ್ತಾ ಇದ್ದೀನಿ ನಿಜವಾಗಿ ಇವತ್ತು ನಾನು ಶುಭ ದಿನ ಹೇಳ್ತಾ ಇದ್ದೀನಿ ಅವರು ಹಂಡ್ರೆಡ್ ಪರ್ಸೆಂಟ್ ಮುಂದೇನು ಶಾಸಕರಾಗಿದ್ದಾರೆ ಎಂ ಪಿ ಅವರು ಆಗಬೇಕಂತ ನನ್ನ ಆಸೆ